Friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಏನಪ್ಪ ಗಾಯತ್ರಿ ಒನ್ ವೀಕಿಂದ ವೀಡಿಯೋನೋ ಬಿಟ್ಟಿಲ್ಲ, ಎಲ್ಲಿ ಕಾಣೆಯಾಗಿದ್ದಾಳೆ ಗಾಯತ್ರಿ ಅಂತ ಕೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನನಗೆ ಕೋಲ್ಡ್ ಆಗಿ ಸ್ವಲ್ಪ ಆರಾಮಿಲ್ದಂಗೆ ಆಗಿತ್ತು, ಹಂಗಾಗ್ಬಿಟ್ಟು ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಇವತ್ತು ಒಂದು ವಿಶೇಷವಾದ ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಹಾಯ್ ಮಾಡು. ಹಾಯ್ ರವಿ.
ಹಾಯ್ ಅವ್ವ.
ಅವ್ನು ಪ್ರೀತಿಯಿಂದ ಯಾವಾಗಲೂ ಅವ್ವ ಅಂತಾನೆ ಕರೆಯೋದು. ಇವನು ಯಾರು? ಭರತ. ಹಾಯ್ ಭರತ್.
ಲಾಸ್ಟ್ ಮಗ.
ಲಾಸ್ಟ್ ಮಗ. ಇವನು ಯಾರು? ನನ್ನ ಅಳಿಯ ಇವನು, ಚೋಟ ಇವನು. ಇವನ ಹೆಸರು ಏನಂದ್ರೆ ಮನು ಅಂತ. ಎಲ್ಲಿ ಫೇಸ್ ರಿವೀಲ್ ಮಾಡ್ರಿ, ಒಂದು ಫೇಸ್ ರಿವೀಲ್ ಮಾಡ್ರಿ. ನೋಡಿ ನೋಡಿ, ಕಳ್ಳ ಬಚ್ಚಿಟ್ಕೊಂತ ಇದ್ದಾನೆ ನೋಡಿ. ಮುಗೀತು. ಹಾಯ್ ಎಲ್ರು, ಹಾಯ್ ಹಾಯ್. ನೋಡು, ಹಾಯ್ ಮಾಡಿದೆ. Hi Raghu, hi hi. Akhil hi, hi Pranathi hi. ಇದು ನಗ್ತಾ ಇದ್ ನೋಡ. ಹಾಯ್ ಹರ್ಷಿತಾ. ಏನ್ ಮಾಡ್ತಾ ಇದ್ದೀರಿ ನೀವು? ಏನಕ್ಕೋಸ್ಕರ? ಆ? ಪುಟ್ಟ ಬೇಬಿ welcome ಆಗ್ತಾ ಇದೆನಾ? Welcome ಮಾಡ್ಕೊಂತ ಇದ್ದೀರಾ? ಹಾಂ, ಸೂಪರ್. ಹಾಯ್ ಸಾಕ್ಷಿ, ಹಾಯ್ ಸಾಕ್ಷಿ. ಸಕ ಪುಟ್ಟ, ಏನ್ ಮಾಡ್ತಾ ಇದ್ದೀರಿ ಸಕು? ಎಲ್ಲಿ ಕಟ್ ಏನಕ್ಕೋಸ್ಕರ? ಪಾಪ ಬರ್ತೈತೆ, ಅದಕ್ಕೋಸ್ಕರನಾ? ಹೆಂಗ್ ಬರ್ತಾಳ ಪಾಪು? ಹೆಜ್ಜೆ ಇಟ್ಟು ಬರ್ತಾಳ ನೋಡಿ ಸ್ನೇಹಿತರೆ, ಎಷ್ಟು ಚಂದ ಅಲಂಕಾರ ಮಾಡಿದಾರೆ, ಡೆಕೋರೇಷನ್ ನೋಡಿ, ಸೂಪರ್ ಆಗಿ ಮಾಡಿದ್ದಾರೆ. ಏನ್ ಮಾಡ್ತಾ ಇದೀ ಶಿಲ್ಪ? ಟೀ ಸೋಸ್ತಾ ಇದೀಯಾ? ಹಾಯ್ ಮಾಡು. Hi Raghu, hi hi Sunita, hi hi ರೀ. ನಮ್ಮ ಮನೆಯವ್ರು ಬ್ಯುಸಿ ಆಗಿದ್ದಾರೆ ಸದ್ಯಕ್ಕೆ, ಇವಾಗ ಮಾತಾಡಲ್ಲ ಅವರು. ನೋಡಿ ಸ್ನೇಹಿತರೆ, ಎಷ್ಟು ಚಂದ ರೆಡಿ ಮಾಡಿದ್ದಾರೆ.
ಏ ಕತ್ತರ ತೆಗಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಿಮಿಷ. ಮುದುಕಿ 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 ಮುದುಕಿ. ಅಡಿಗೆ ತರ್ತಾ ಇದ್ದಾರೆ, ಅಡಿಗೆ ತರ್ತಾ ಇದ್ದಾರೆ.
ಇದು ತೋರಿಸ್ತೀನಿ.
ಹಾಯ್ ಬಸಮಕ್ಕ, ಹಾಯ್ ಅಕ್ಕ, ಹಾಯ್ ಹುಲ್ಗಕ್ಕ, ಹಾಯ್ ಸುನೀತಾ. ಎಲ್ರನ್ನೂ ಮಾಡ್ತೀನಿ ಇವಾಗ. ತಡಿ ತಡಿ, ಅವ್ರ ಪಾಪ ಬ್ಯುಸಿ ಅದಾರ. ಹೆಂಗ ಎಲ್ಲ ಅದ್ರಾಗ ಹಂಗೆ ಬಂದ್ಬಿಡ್ಲಿ ವಿಡಿಯೋದಾಗ. ಹಾಕ್ರಿ ಹಾಕ್ರಿ ಹಾಕ್ರಿ, ಭಟ್ರಿ ಇವ್ರಂತ ತೋರ್ಸ್ ನಾನು.
ಆ ಪಡಿ ಚಾಲು ಮಾಡ್ತೀನಿ.
ಯೂಟ್ಯೂಬ್ ಚಾನಲ್ ಐತೆ ನಂದು, ಅದಕ್ಕೆ ಹಾಕ್ಬಿಡ್ತೀನಿ, ಅಪ್ಲೋಡ್ ಮಾಡ್ಬಿಡ್ತೀನಿ. ಮಾಡ್ತೀನಿ.
ಫ್ರೆಂಡ್ಸ್, ಒಂದು ವಿಶೇಷವಾದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಹೌದು ಫ್ರೆಂಡ್ಸ್, ಇವಾಗ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಏನಂತ ಹೇಳ್ಬಿಟ್ಟು. ನಾವು ಎಕ್ಸಾಕ್ಟ್ಲಿ ನಮ್ಮ ತಂಗಿ ಮಗಳ ನಾಮಕರಣಕ್ಕೆ ಬಂದಿದ್ದೀವಿ ಬಸಾಪುರಕ್ಕೆ. ನಾಮಕರಣದ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬನ್ನಿ ಫ್ರೆಂಡ್ಸ್, ಇವಾಗ ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಅವರು ಆಲ್ರೆಡಿ ಬರ್ತಾ ಇದ್ದಾರೆ ಕಾರಲ್ಲಿ. ನಾವು ಅವ್ರನ್ನ welcome ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಅವರು ನೋಡಿ, ಇವಾಗ ಒಂದು ಕಾರು ಹಾಗೆ ಒಂದು ಬುಲಾರು ಬಂತು. ಇವಾಗ ಅವ್ರನ್ನೆಲ್ಲ welcome ಮಾಡೋಣ ಸ್ನೇಹಿತರೆ ನಾವು.
ಫೋಟೋ ಹೊಡಿ ಹಂಗೆ.
ಈ ಕೈ ಈ ಕಡೆ ಬರ್ತದೆ, ಇನ್ನೊಂದ್ ಸ್ವಲ್ಪ ಕರ್ಕೊಂಡು ತಲೆ ಈ ಕಡೆ ಬರಲಿ ಸ್ವಲ್ಪ. ಹಾಂ, ರೈಟ್.
ನಿದ್ದೆ ಮಾಡ್ತಾಳು. ಹಂಗೆ ಇರ್ಲಿ, ಹಂಗೆ ಇರ್ಲಿ ಅಮ್ಮ. ಫೋಟೋ ಕ್ಲಿಕ್ ಮಾಡು ಹಂಗೆ.
ಮಾಡಿ.
ಸ್ವಲ್ಪ ಸರಿ.
ಬಗ್ಸ್ಬೇಡ ಅದನ್ನ.
ನಳ್ಳಿ ಬರಲಿ, ನಳ್ಳಿ ಬರಲಿ, ಬೇಡ.
15 ವರ್ಷದ ನಂತರ ಲಾಂಗ್ ಟೈಮಲ್ಲಿ ಮಗು ಆಗಿರೋದು ಸ್ನೇಹಿತರೆ. ಫಸ್ಟ್ ಆಲ್ರೆಡಿ ಒಬ್ಬ ಮಗಳು ಇದ್ದಾಳೆ, ಈಗ ಎರಡನೇ ಮಗಳು ನಾಮಕರಣವನ್ನು ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ.
ಸತಿ ಮಾಡಿ, ಇನ್ನೊಂದ್ ಸತಿ ಮಾಡಿ.
ಅಪ್ಪು.
ಏ ಅಪ್ಪು, ಅಲ್ಲಿ ನಿಂತ್ರ ಹೋಗ್ಲೆ.
ಆ ಕಡೆಗೆ ಅದ ನೋಡಿ, ಆ ಕಡೆಗೆ.
ಓಲಾ ನೀನ.
ಇಲ್ಲ, ನಾವೇನ್ರಿ
ಆಯ್ ಮಾಡು.
ಅಯ್ಯ, ಆಯ್ ಮಾಡ್ಬೇಡ, ಮತ್ತೆ ಕೈಗೆ.
ಇಡು.
ಅಲ್ಲಿ ಹಂಗ ಸ್ವಲ್ಪ ಹೋಗು.
ಗ್ರೂಪ್ ಫೋಟೋ ತೊಗೊಂಡ್ಬಿಡ್ತೀವಿ, ಸಮಯ ಕಡಿಮೆ ಐತೆ.
ಹೇಳ್ರೆ.
ಹತ್ತತ್ರ ಬರ್ರಿ ನೀವು.
3, 2, 1, start. Welcome to my baby girl.
Stop. ಅಷ್ಟೇ ರೀ.
ಅಮ್ಮ ಖಾಲಿ.
ಇದೆಂತ ನಿದ್ದೆ ಮಾಡ್ತಾಳೆ ಈಕಿ? ಫೋಟೋದಾಗೆಲ್ಲ ನಿದ್ದೆ ಮಾಡಕ್ ಬರ್ತದ ನಾನು.
ಇಸ್ಕಲಿ ಇವನ.
ಬೀಗ್ರು ಜಾಸ್ತಿ ಜನ ಬಂದಾರಲ್ಲ, ಸಿದ್ದಪ್ಪಣ್ಣ ಟೈಮ್.
I pose ಕೊಡ್ತಾರೆ, ಪೋಸ್.
ಆಯ್ತಾ?
ನವ ದಂಪತಿಗಳು.
ಅಷ್ಟೇ ರೀ. ಹಾಂ, ಬರ್ರಿ ಅಣ್ಣ. ಅಷ್ಟ ನಿಂದ್ರಿ. ಬಾ ಅಣ್ಣ.
ಅಷ್ಟಕ ಈ ಯಾರಿಗೆ ಸೈಜ್?
ಒಂದ್ ನಿಮಿಷ, ಒಬ್ರು ಹಿಡ್ಕೊ.
ರಾಘು, ತೆಗಿ ವಿಡಿಯೋ.
ಇಡ್ರಿ, ಇನ್ನೊಮ್ಮೆ ಇಡ್ರಿ ಸ್ವಲ್ಪ. ಕೈ ತೆಗಿ, ಕೈ ತೆಗಿಯಮ್ಮ, ಕೈ ತೆಗಿ.
ಸಾಕಮ್ಮಿ.
ಕೈ ಬಿಡಮ್ಮ, ನೀ ಕೈ ತೆಗಿಯಮ್ಮ.
ಸ್ವಲ್ಪ ಗಟ್ಟಿ ಮಾಡ್ಬೇಕಂತ.
ರೈಟ್, ಇಲ್ಲಿ ಕರ್ಕೊಂಬರ್ರಿ, ಮುಂದೆ ಕರ್ಕೊಂಬರ್ರಿ.
ಅದು ತಕೊಂಬೇಕಿತ್ತು.
ತಡಿ, ನಾ ಹೇಳ್ತೀನಿ ಅವ.
ಇಲ್ಲ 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 ಇಲ್ಲ.
ಹಾಂ.
ಅತ್ತಿಕ್ ಸಂಜೆ ಅತ್ತಿ. ಏ ಅಮ್ಮು.
ಬರ್ರಿ.
ತೊಟ್ಲಕ್ಕೆ ಹಾಕೋದಕ್ಕೆ, ನೇಮ್ ಕರೆಯೋದಕ್ಕೆ ತೊಟ್ಲವನ್ನು ಇಲ್ಲಿ ಹಾಲಲ್ಲೇ ಮಾಡಿದ್ದಾರೆ. ಹಾಗೆ ಡೆಕೋರೇಷನ್ ಸಮೇತನೂ ಹೊರಗಡೆ ನೇಮ್ ರಿವೀಲ್ ಮಾಡೋದಕ್ಕೆ ಹಾಕಿದ್ದಾರೆ. ಇವಾಗ ಅವ್ರ ಅತ್ತೆ ಇವಳು, ಸಣ್ಣ ಅತ್ತೆ, ಅವರೇ ಹೆಸರನ್ನು ಕಿವಿಯಲ್ಲಿ ಕೂಗೋದು ತೊಟ್ಲಕ್ಕೆ ಹಾಕ್ಬಿಟ್ಟು.
ಥರ್ಮೋಕೋಲ್ ತೆಗಿಯೋಣ ಅದನ್ನು.
ಮಾಡ್ಲಾ?
ಹಾಂ, ತೆಗಿಯೋಣ.
ಈ ಕಡೆ ಬಾ ಹರ್ಷಿತ, ಕಡೆ ಬಾ.
ಇನ್ ಸ್ವಲ್ಪ ಇಳಿಸ್, ಈ ಕಡೆ ಸೈಡ್.
ಅಷ್ಟೇನು ತುಂಬ ಅಷ್ಟೇ, ಒಂದು ನಿಮಿಷ ತಡ್ರಿ. ಕೊಡ ತಗೊಳ್ತೀನಿ. ನೀವು ತಡ್ರಿ, ಚೇಂಜ್ ಮಾಡ್ಕೊಂಬ ಬೇಡ ನೀವು.
ಫೈನಲಿ ಸ್ನೇಹಿತರೆ, ಅವ್ರ ಅಪ್ಪ ಅಮ್ಮ ನೇಮನ್ನು ರಿವೀಲ್ ಮಾಡಿದರು. ನೇಮು ಏನಂತ ಕರೆದಿದ್ದಾರೆ ಅಂದರೆ ಅಪೇಕ್ಷಾ ಅಂತ ಹೇಳ್ಬಿಟ್ಟು ನೇಮನ್ನು ರಿವೀಲ್ ಮಾಡಿದ್ದಾರೆ. ಬಹಳ ವರ್ಷದ ನಂತರ ಒಂದು ಮನೆಯಲ್ಲಿ ಖುಷಿಯಾಗಿ ಸಂಭ್ರಮದ ವಾತಾವರಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ನಮ್ಮವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ರೇಖಾ, ಹಾಯ್ ರೇಖಾ. ಜ್ಯೋತಿ, ಸ್ವಲ್ಪ ತಕ್ಕ ರೇಖಾ ಕಾಲ್. ಹಾಯ್ ಸೋಮಕ್ಕ. ನಿನಗೆ ಏನ್ ಕೇಳ್ತೈತೆ ಅದೇ ಹೇಳ. ಅನಿತಾ, ಹಾಯ್ ಅನಿತಾ. ಎದಕ್ ಬಂದಿರ ಅನಿತಾ ಇಲ್ಲಿಗೆ? ಆ?
ನಾಮಕರಣಕ್ಕೆ ಬಂದ್ವಿ.
ನಾಮಕರಣಕ್ಕೆ ಬಂದಿರಿ. ಹೆಸರು ರಿವೀಲ್ ಮಾಡಿದ್ರ?
ಆಂಟಿ, ನಾನು ಏನು ಮಾತಾಡ್ಸಂಗಿಲ್ಲ.
ಹೆಸರು ರಿವೀಲ್ ಮಾಡಿದ್ರಾ?
ಅಪೇಕ್ಷಾ. ಅಪೇಕ್ಷಾ, ಅಪೇಕ್ಷಾ.
ಅಪೇಕ್ಷಾ, ಸೂಪರ್ ಹೆಸರು. ಚೆನ್ನಮ್ಮ, ಹಾಯ್ ಗಾಯಿ. ಏನಕ್ಕೆ ಬಂದಿರಿ ಇಲ್ಲಿಗೆ?
ಹೌದಾ? ಏನಿಟ್ರಿ ಹೆಸರು? ಅಪೇಕ್ಷಾ ಅಂತ ಇಟ್ರೆ. ನೀನೇನ್ ತಂದಿ ಗಿಫ್ಟು? ಫ್ರೆಂಡ್ಸ್, ಇವಳು ಅತ್ತೆ ಆಗ್ಬೇಕು. ಏನು ಗಿಫ್ಟ್ ತಂದಾಳೆ ಆಮೇಲೆ ರಿವೀಲ್ ಮಾಡಿ ನಾನು ತೋರಿಸ್ತೀನಿ. ಚೆನ್ನಾಗಿದ್ರೆ ಕಾಮೆಂಟ್ ಲೈಕ್ ಮಾಡಿ, ಕೆಟ್ಟದಾಗಿದ್ರೆ ಕಾಮೆಂಟ್ಸ್ ಹಾಕಿ.
Hi Ranjita. Hi hi Roja. Hi ಅಮ್ಮಿ, ನಿನ್ನ ಹೆಸರು? ಹಾಯ್ ಶಿಲ್ಪ. ಯಾವ ಊರು ನಿಮ್ದು? ಕೊಟ್ಟೂರು. ಫಂಕ್ಷನಿಗೆ ಬಂದಿರಾ? ಇಲ್ಲಿ ನಮ್ಮ ಸಿಸ್ಟರ್, ಬಿಗ್ ಸಿಸ್ಟರ್ಸ್ ಇಬ್ರು ಇದಾರೆ. ಈಗ ನಾನು ಅವ್ರ ಹತ್ರ ಹೋಗ್ತೀನಿ, ಅವ್ರು ಮಾತಾಡ್ತಾರೆ ಇಲ್ಲ ಗೊತ್ತಿಲ್ಲ ನನಗೆ, ನಾಚ್ಕಂತವ್ರು ಅವರು. ಯಾರಪ್ಪ ಅಂದ್ರೆ ಇವರು ನಮ್ಮ ದೊಡ್ಡಕ್ಕ, ಅವರು ನಮ್ಮ ಸಣ್ಣಕ್ಕ. ಆಯಕ್ಕ, ಹಾಯ್ ಗಳಕ್ಕ, ಹಾಯ್. ಸೂಪರ್ ನೋಡಿ ಫ್ರೆಂಡ್ಸ್, ಒಂದು ಕ್ಲಾಪ್ಸ್ ಬರಲಿ ಅವರಿಗೆ. ಇವರು ನಮ್ಮ ಮೂರನೇ ಅಕ್ಕ. ಇವರು ನಮ್ಮ ಮೂರನೇ ಅಕ್ಕ.
ತಡಿ, ನಿನ್ ಮಕ ಹಿಂಗ್ ತಿರುಗಿಸಿ ಹಿಂಗ್ ತಡಿ ತಡಿ ನಾನು. ಹಾಯ್ ಚೆನ್ನಮ್ಮ, ಎಲ್ಲಿಂದ ಬಂದಿ ನೀನು? ನಿಮ್ಮೂರು ಯಾವುದು?
ಹಗರಿಬೊಮ್ಮನಹಳ್ಳಿ.
ಅಗರಿ ಬೊಮ್ಮನಹಳ್ಳಿಯಿಂದ ಬಂದೆ. ಏನಕ್ಕೆ ಬಂದೆ ಇಲ್ಲಿಗೆ?
ನಮ್ಮ ಅಣ್ಣನ ಮಗಳ ನಾಮಕರಣಕ್ಕೆ.
ನೀನ್ ಏನ್ ತಂದೆ ಗಿಫ್ಟು?
ಡ್ರೆಸ್ ತಗೊಂಬಂದಿ.
ಇವಳು ಫ್ರೆಂಡ್ಸ್ ಅತ್ತೆ ಆಗ್ಬೇಕು ಅವಳಿಗೆ. ಎಲ್ರು ಬಾಯ್ ಮಾಡ್ಬಿಡಿ ಲಾಸ್ಟ್. ಬಾಯ್.
ಸ್ನೇಹಿತರೆ, ಇವಾಗ ಸಮಯ 6 ಗಂಟೆ ಆಗಿದೆ. ನಾಮಕರಣವನ್ನು ಮುಗಿಸ್ಕೊಂಬಿಟ್ಟು ಎಲ್ಲ ರಿಲೇಷನ್ನವರೆಲ್ಲ ಊರಿಗೆ ಹೋದರು. ಇವಾಗ ನಮ್ಮ ಮಕ್ಕಳು ನೈಟ್ ಆಗಿರೋದ್ರಿಂದ ಪಟಾಕಿನ ಹೊಡೆದು ಹಾಗೆ ಸಂಭ್ರಮಿಸ್ತಾ ಇದ್ದಾರೆ. ಸಾಯಂಕಾಲ ನೋಡಿ ನಮ್ಮ ಸೊಸೆ ಹೆಂಗೆ ಓಡೋಗ್ತಾ ಇದ್ದಾಳೆ ಅಂತ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಟೇಕ್ ಕೇರ್ ಆ್ಯಂಡ್ ಬಾಯ್.